ಹಾಯ್ ಆಲ್, ಹೇಗಿದ್ದೀರಿ? ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಕದ್ರಿ ದೇವಸ್ಥಾನ, ಮಂಗಳೂರು. ಇದು ಪ್ರವೇಶ ದ್ವಾರ. ನಾನು ಆಲ್ರೆಡಿ ಕದ್ರಿ ದೇವಸ್ಥಾನದ ವಿಡಿಯೋ ಹಾಕಿರೋದ್ರಿಂದ ಪ್ರವೇಶ ದ್ವಾರ ಮಾತ್ರ ತೋರಿಸ್ತಾ ಇದ್ದೇನೆ. ನಂತರ ನಾವು ಕರಾವಳಿ ಉತ್ಸವಕ್ಕೆ ಹೋಗಿದ್ದೆ. ಇಲ್ಲಿ ನನಗೆ ತುಂಬ ಇಷ್ಟವಾಗಿತ್ತು, ಒಬ್ಬರು ನಾಯಿ ಮರಿನ ಪರ್ಚೇಸ್ ಮಾಡಿದರು. ಅದು ಗೂಡಲ್ಲಿರೋದು ನೋಡೋಕ್ಕಾಗದೆ ಅವರು ಅದನ್ನು ತಗೊಂಡಿದ್ರಲ್ವ, ನಾನು ಅದನ್ನ ವೀಡಿಯೋ ಕೂಡ ಮಾಡಿದ್ದೀನಿ. ಸ್ವಲ್ಪ ಇವಾಗ ಹಾಕ್ತೀನಿ, ಮುಂದಿಂದನ್ನು ಕೊನೆಯಲ್ಲಿ ಹಾಕ್ತಾಯಿದ್ದೀನಿ, ಪೂರ್ತಿಯಾಗಿ ನೋಡಿ. ನೋಡಿ, ಅವ್ರ ಪ್ರಾಣಿ ಪ್ರೀತಿ ಎಷ್ಟಿದೆ ಅಂದರೆ ಹೋದವರು ವಾಪಸ್ ಬಂದು ತಗೊಂಡೋದ್ರು. ನಂಗೆ ತುಂಬ ಖುಷಿಯಾಯಿತು. ಪ್ರವೇಶ ದ್ವಾರದಲ್ಲಿ ಆನೆಯ ವಿಗ್ರಹ ಇದೆ. ಇಲ್ಲಿ ಸೆಲ್ಫಿ ಎಲ್ಲ ತಗೋಬೋದು. ನಿಜ ಆನೆ ಥರನೇ ಕಾಣಿಸ್ತಾ ಇದೆ ಇದು. ಸ್ಟಾರ್ಟಿಂಗಲ್ಲಿ ತುಂಬ ಗೇಮ್ಸ್ಗಳೆಲ್ಲ ಇತ್ತು ನೋಡಿ, ಗೇಮ್ ಸ್ಟಾಲ್ಗಳು ತುಂಬ ಜನ ಆಡ್ತಾಯಿದ್ರು. ಮತ್ತು ತುಂಬ ಸ್ಟಾಲ್ಸ್ ಬಂದಿರಲಿಲ್ಲ, ಯಾಕಂದರೆ ಇದು ಸ್ಟಾರ್ಟಿಂಗ್ ಡೇಸ್ ಆಗಿರೋದ್ರಿಂದ. ಪಕ್ಷಿಗಳೆಲ್ಲ ಇತ್ತು, ಸೇಲ್ಗಿಟ್ಟಿದ್ರು. ಇಲ್ಲಿಂದನೇ ಆ ನಾಯಿ ಮರಿನ ತಗೊಂಡು ಹೋಗಿದ್ದವರು. ತುಂಬ ವೆರೈಟಿ ವೆರೈಟಿ ಪಕ್ಷಿಗಳಿದ್ದಾವೆ, ಫಿಶ್, ಅಕ್ವೇರಿಯಂ. ಹಾಗೆ ಅಲ್ಲಿ ಕೆಳಗಡೆ ನಾಯಿನ ಕೂಡಿ ಹಾಕಿದ್ರು. ನನ್ನ ಕಿವಿಗೆ ವಾಯ್ಸ್ ಬರ್ತಾ ಇತ್ತು, ಅವ್ರಿಗೆ ಅದು ಇಷ್ಟ ಆಗಿರಲಿಲ್ಲ ಕೂಡಿ ಹಾಕಿರೋದು. ಅದಕ್ಕೆ ಹೋದವರು ವಾಪಸ್ ಬಂದುಬಿಟ್ಟು ಅದನ್ನ ತಗೊಂಬಿಟ್ರು. ಅವರು ಎಷ್ಟು ಖುಷಿಪಟ್ಟರು ಅಂದರೆ ತಗೊಳ್ಬೇಕಾದ್ರೆ ತಗೊಂಡು ಓಡೋಗ್ಬಿಟ್ರು, ಅಷ್ಟು ಖುಷಿ ಪಟ್ಟಿದ್ದಾರೆ ಅವರು. ನಂಗೆ ತುಂಬ ಖುಷಿ ಆಯಿತು. ಈಗ ಅದು ಸೇಫ್ ಜಾಗಕ್ಕೆ ಸೇರ್ಕೊಂಡ್ಬಿಟ್ಟಿದೆ, ನಿಜವಾಗ್ಲೂ ಪ್ರಾಣಿ ಪ್ರಿಯರ ಹತ್ರನೇ ಸೇರ್ಕೊಂಡ್ಬಿಟ್ಟಿದೆ. ಆ ಸಿಸ್ಟರ್ ಯಾರೇ ಆಗಿರಲಿ, ಅವರಿಗೆ ದೇವರು ಆರೋಗ್ಯ, ಆಯುಷ್ಯ, ಅಭಿವೃದ್ಧಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಯಾಕಂದರೆ ಆ ನಾಯಿ ಮರಿ ಇನ್ನು ಅವ್ರ ಜೊತೆನೇ ಇರುತ್ತೆ, ಅದಕ್ಕೆ ಇನ್ನೇನು ತೊಂದರೆ ಆಗಲ್ಲ, ತುಂಬ ಸೇಫ್ ಜಾಗದಲ್ಲಿರುತ್ತೆ, ಅದಕ್ಕೆ ಅವರು ಚೆನ್ನಾಗಿರಬೇಕು. ವಿಡಿಯೋ ಪೂರ್ತಿಯಾಗಿ ನೋಡಿ. ಕೊನೆಯಲ್ಲಿ ನಾನು ಆ ನಾಯಿ ಮರಿ ತಗೊಂಡು ಹೋದವ್ರದ್ದು ವಿಡಿಯೋ ಮಾಡಿದ್ದೀನಿ. ಇಲ್ಲಿ ನೋಡಿ ನಾಯಿ ಮರಿ, ಆ ಸಿಸ್ಟರ್ ಬಂದು ಅದನ್ನ ಪರ್ಚೇಸ್ ಮಾಡಿಬಿಟ್ರು ನೋಡಿ. ಗೂಡಲ್ಲಿರೋದನ್ನು ನೋಡಿ ಅವ್ರು ನೋಡೋಕ್ಕಾಗಿಲ್ಲ, ಹಾಗೆ ತಗೊಂಡು ಓಡೋಗ್ಬಿಟ್ಟಿದ್ದಾರೆ ಅವರು. ಅಲ್ಲಿಂದ ಅವರು ಓಡಿದ್ದಾರೆ, ನಾನು ನೋಡಿದ್ದೀನಿ, ಬಟ್ ಕ್ಲಿಪ್ ತಗೊಳಕ್ಕಾಗಿಲ್ಲ ಅದರದ್ದು. ಬಟ್ ನಂಗೆ ತುಂಬ ಖುಷಿಯಾಯಿತು, ಯಾಕಂದರೆ ಸೇಫ್ ಜಾಗಕ್ಕೆ ಸೇರ್ಕೊಂಡ್ಬಿಟ್ಟಿದೆ ಆ ನಾಯಿ ಮರಿ.
ಇಷ್ಟು ಪುಟಾಣಿ ಇತ್ತು. ಇನ್ನದು ದೊಡ್ಡದಾಗೋವರೆಗೆ ಅವ್ರ ಜೊತೆನೇ ಇರುತ್ತೆ. ಅದಕ್ಕೆ ಊಟಕ್ಕೇನು ಪ್ರಾಬ್ಲಮ್ ಆಗಲ್ಲ ಅನಿಸುತ್ತೆ ಇನ್ಮೇಲೆ. ಹಾಗೆ ವಿಡಿಯೋ ಪೂರ್ತಿಯಾಗಿ ನೋಡಿ, ಒಂದು ಲೈಕ್ ಕೊಡಿ. ಮತ್ತು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you so much for watching. ಹೀಗೆ ನನ್ನ ಮುಂಬರುವ ವಿಡಿಯೋಗಳೆಲ್ಲ ಸಪೋರ್ಟ್ ಮಾಡ್ತಾಯಿರಿ.